Hi friends, welcome back to Sushmitha Vinay Kannada vlog. So ನಮ್ಮದು ಪ್ಯಾಕಿಂಗ್ ನಡೀತಿದೆ, ಹಾಗಾಗಿ ಇದೊಂದು ಕ್ವಿಕ್ಕಾಗಿ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ. ಸೊ ಟೈಟು ಇಷ್ಟೇನಾ?
ಆಯ್ತಲ್ಲ? ಆಯಿತು, ಹ್ಞೂ, ಅಷ್ಟೇ. ಇದಕ್ಕಿಂತ ಟೈಟ್ ನೋಡು.
ಹೌದಾ? ಇಲ್ಲ, ಒಮ್ಮನೆ ತಿರುಗ್ತಾನೆ ಇತ್ತು.
ಹ್ಞೂ ಹ್ಞೂ
ಸಾಕು ಬಿಡಿ, ಇಷ್ಟೇ. ಸೊ ಒಂದು ಟ್ರೈಪೋಡ್ ಆರ್ಡ್ರ್ ಮಾಡಿದ್ದೆ, ಒಂದು ಇದು ಮೂರನೇದೋ ನಾಲ್ಕನೇದೋ ಮನೇಲಿ. ನಮ್ಮ ದಿಲೀಪ್ ಎಲ್ಲನೂ ಮುರಿದಾಕ್ತಾ ಇರ್ತಾನೆ. ಸೊ ಹಾಗಾಗಿ ಫಿಟ್ಟಿಂಗ್ ಕರೆಕ್ಟಾಗಿ ಬಂದಿದೆಯಾ ನೋಡ್ಕೊತಿದ್ದೆ, ವಿನಯ್ ಚೆಕ್ ಮಾಡ್ತಿದ್ರು. ಸೊ ನಾಳೆ ನಾವು ಎಲ್ಲೋಗ್ತಾ ಇದ್ದೀವಿ ಅಂತ ಅಂದರೆ ತಮಿಳ್ನಾಡದು ಮಹಾಬಲಿ ಮಹಾಬಲಿಪುರಂಗೆ ಹೋಗ್ತಾ ಇದ್ದೀವಿ.
ತಮಿಳ್ನಾಡು.
ಸೊ ಅಲ್ಲಿ ಒಂದು ರೆಸಾರ್ಟ್ ಬುಕ್ ಮಾಡಿದ್ವಿ, ಹಂಗಾಗಿ ಹೋಗೋಣ ಅಂತ ಬಟ್ಟೆ ಪ್ಯಾಕಿಂಗ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಸೊ ಬನ್ನಿ, ಯಾವ ಯಾವ ಥರ ಮಾಡ್ಕೊಳ್ತೀವಿ, ಏನೆಲ್ಲ ಶಾಪಿಂಗ್ ಮಾಡಿದ್ವಿ ಅಂತ ಈ ವಿಡಿಯೋಲಿ ತೋರಿಸ್ತೀನಿ. ಸೊ ಇವಾಗ ನೋಡಿ ಹೆಂಗೆ ಬಂದು ಕೂತ್ಕೋತೀನಿ. ಸೊ ಏನು ಡಿಸ್ಟರ್ಬ್ ಅಂದರೆ ವಿನಯ್ಗೆ ನನ್ನ ಮಗ ಹೆಂಗೆ ಅಂದರೆ ಅವ್ನು ಹೇಳ್ತಿದ್ದ ನನ್ನ ಪ್ರೆಗ್ನೆನ್ಸಿಲೆಲ್ಲ ವಿನಯ್ ನನಗೆ ಹೆಣ್ಮಗು ಬೇಕು ಅಂತ ತುಂಬ ಆಸೆ ಇತ್ತು.
ನಮಸ್ತೆ ಕರ್ನಾಟಕ vlog. ಸೊ ಎಲ್ಲರೂ ಕೇಳ್ತಿದ್ದಾರೆ, ಸೊ ಬಟ್ಟೆನ ಪ್ಯಾಕ್ ಮಾಡ್ಕೊತೀನಿ.
ವಿನಯ್ ಏನು ಹೇಳ್ತಿದ್ದ ಅಂದರೆ, ನನಗೆ ಇರೋ ನನಗೆ ಗಂಡು ಮಗುನೇ ಆಗಬೇಕು, ಅವ್ನು ನಾನು ಎಲ್ಲರೂ ಹೊರ್ಗಡೆ ಹೋಗ್ತಾ ಇದ್ದೀನಿ ಅಂದರೆ ಹಿಂಸೆ ಕೊಡಬೇಕು, ನಾನು ಬರ್ತೀನಪ್ಪ ನಾನು ಬರ್ತೀನಿ ಅಂತಪ್ಪ ಅಂತ ಪ್ರತಿದಿನ ಹಿಂಸೆ ಕೊಡ್ತಾನೆ ವಿನಯ್. ವಿನಯ್
ಅಲ್ಲ, ನಾನು ಏನು ಕೊಡಬೇಕು ಅಂತ ಅನ್ಕೊಂಡಿದ್ದೆ, ಅದು ಸ್ವಲ್ಪ ಓವರ್ ಆಗೋಗಿದೆ.
ಸೊ ಎಲ್ಲರೂ
ಓವರ್
ಓವರ್ ಹಿಂಸೆ, ಓವರ್ ಆಗಿ ಟಾರ್ಚರು,
ಕೇಳ್ತಿದ್ದಾರೆ ಅಂತ. ತಂಗಮ್ಮ, ಏ ತಂಗಮ್ಮ,
ಪ್ರೀತಿ
ಸಿಕ್ಕಾಪಟ್ಟೆ ನೆಕ್ಸ್ಟ್ ಲೆವೆಲ್.
ತಂಗ್ಯಮ್ಮನಲ್ಲ ನಿನಗೆ ಬಿಡು, ನೋಡು ತಂಗ್ಯಮ್ಮ ಅಂತೆ.
ಆ ನೀನು ತಂಗಮ್ಮ,
ಸೊ ಹಂಗಾಗಿ ತಗೋ, ನಿಂದು ನಿನ್ನ ಮಗಂದು ಒಂದು ಕಡೆ ಹಾಕೊಂಬಿಡಿ ಇವಾಗ.
ಅಪ್ಪ ಅಮ್ಮ ತಂಗಮ್ಮ, ತಂಗಮ್ಮ, ಏ
ಹಾಂ ಆಯಿತಾ?
ಸೊ ನನಗಿಂತ ಎಲ್ಲ ಜಾಸ್ತಿ ದಿಲೀಪ್ದೇ ಬಟ್ಟೆಗಳಿರೋದು
ತಂಗಮ್ಮ,
ದಿಲೀಪ್ದೆ ಎಲ್ಲ ಮಾಡಿರೋದು ಇದೆಲ್ಲ ಮೊನ್ನೆ ಮ್ಯಾಕ್ಸ್ಗೆ ಹೋದಾಗ ತಂದಿರೋದು, ಚೆನ್ನಾಗಿದೆ ಕಾಟ್ ಸೆಟ್ಸು.
ಎಲ್ಲ ಕಾಟ್ ಸೆಟ್ ಟೈಪು. ಸ್ವಲ್ಪ ಅಲ್ಲೆಲ್ಲ ಸಮುದ್ರದ ಹತ್ರ ಪಕ್ಕನೇ, ಸಮುದ್ರದ ಪಕ್ಕನೇ ಇರೋ ರೆಸಾರ್ಟ್ ಅದು ಆ್ಯಕ್ಚುಲಿ.
ಹಂಗೆ ಬೀಚ್ ಪಕ್ಕ ಸುಮ್ಮನೆ ಇರು,
ಇದು ಕುಯ್ತೀರಿ
So heavy luxury and premium resort ಅಂತ ಹೇಳ್ಬೋದು.
ವಿನಯ್ ಚಾಕು ಇಟ್ಕೊಂಡು ಬಟ್ಟೆ ಕೊಯ್ತಾನೆ, ಇಸ್ಕೊಳ್ಳೋ.
ಸೊ
ದೀಪ ಕೊಡು, ಸಾಕು ಬಿಡು, ಆಯ್ತು ಬಿಡು, ಸಾಕು ಸಾಕು ಬಿಡು.
ಇದು ಇಡಮ್ಮ ಕಿತ್ಕೊ.
ಮಧ್ಯ ಡಿಸ್ಟರ್ಬೆನ್ಸ್ಗಳು ನಿನ್ನ.
ಬೀಚಲ್ಲಿ ಸೊ ಬೀಚ್ ವೇರ್ಗೆಲ್ಲ ಇದು ಕಂಫರ್ಟಬಲ್ ಆಗಿರುತ್ತೆ.
ನಾವು ಮಾಡಿರೋ ರೆಸಾರ್ಟ್ ಬಂದು ಬೀಚ್ ಪಕ್ಕನೇ, ಸೊ ಬೀಚ್ಗೆ ಅಟ್ಯಾಚ್ ಆಗಿರೋ ತರ heavy luxury and premium resort.
ಹೌದು,
So ನಾವೇನು ವೈನಾಡು ಮುನ್ನಾರಲ್ಲೆಲ್ಲ ರೆಸಾರ್ಟ್ ಮಾಡಿದ್ದು, ಸೊ ಇದು ಬಂದು ಬೀಚ್ ಸೈಡಲ್ಲಿ ಯಾವತ್ತೂ ನಾವು ರೆಸಾರ್ಟ್ ಬುಕ್ಕೇ ಮಾಡಿರಲಿಲ್ಲ. ಯಾಕೆಂದ್ರೆ ನನಗೆ ಮೇಯ್ನ್ ಆಗಿ ಸೆಕೆ ಅಂದರೆ ಆಗಲ್ಲ.
ಸೆಕೆ ಅಂದ್ರೆ ಆಗಲ್ಲ.
ಸೊ ಸುಷ್ಮಿತಾ ಯಾರೋ ಅವ್ರ ಫ್ರೆಂಡ್ ಸಜೆಸ್ಟ್ ಮಾಡಿದಂತೆ. ಸೊ ಅವ್ರ ಫ್ರೆಂಡ್ ಬಂದು ಸಿಂಗಾಪುರಲ್ಲಿದ್ದಾರೆ. ಸೊ ಅವರು ಲಾಸ್ಟ್ ಟೈಮ್ ಬಂದಿದ್ದಾಗೇನೋ ಅಲ್ಲಿದ್ದರು. ಸೊ ಹೆವಿ ಲಕ್ಸುರಿ ಆಗಿದೆ, ಸಕ್ಕತ್ತಾಗಿದೆ ಅಂತ ಹೇಳಿದ್ರು. ಮಹಾಬಲಪುರಂ ಯಾವುದೋ ಏರಿಯಾದಲ್ಲಿ, ಹಾಂ ಮಹಾಬಲಿಪುರಮಲ್ಲಿ ಇರೋದು ಆ್ಯಕ್ಚುಲಿ.
ಏ ಮಹಾಬಲಿಪುರಂ
So first time ಎಲ್ಲ ದಿಲೀಪ್ಗೆ co-ord set type full set ಮಾಡಿದ್ದೀವಿ.
Tokyo dresses ದಿಲೀಪಂಗೆ.
ಸೊ ನಾಳೆ ಮಾರ್ನಿಂಗ್ ಫೋರ್ ಬಿಟ್ಟರೆ ನಾಳೆ ಮಧ್ಯಾಹ್ನ ಅಲ್ಲಿ ಟೂಗೆಲ್ಲ ರೀಚ್ ಆಗ್ತೀವಿ. ಸೊ ನೋಡ್ಬೋದು, ನಾವು ಅಷ್ಟೇ ತುಂಬ ಪ್ರೀಮಿಯಮ್ ಆಗಿರೋ ಎಲ್ಲ ಸ್ವಲ್ಪ ಅಲ್ಲಿ ಸಖತ್ತು ಹಾಟ್ ವೆದರ್ ಇರೋದ್ರಿಂದ ಎಲ್ಲ ಸ್ವಲ್ಪ ಸಮ್ಮರ್ಗೆ ಯಾವ ಥರ ಬಟ್ಟೆ ಬೇಕೋ ಆ ಥರ ಬಟ್ಟೆಗಳೇ ತೊಗೊಂಡಿದ್ದೀವಿ.
ದಿಲೀಪ್ ಕಾಪಿರೈಟ್ ಬರುತ್ತೆ, ದಿಲೀಪ್
ಸೊ ಯಾವುದು ಸ್ವೆಟ್ ಶರ್ಟ್ ಆಗಿರ್ಬೋದು, ಸೊ ಎಲ್ಲ ಆ ಥರ ಯಾವುದು ತೊಗೊಂಡಿಲ್ಲ.
ಇದು ಪ್ಯಾಂಟ್ ಚೆನ್ನಾಗಿದೆ, ವೆಯ್ಟ್ ಎಷ್ಟು ಬಂತು.
ಎಲ್ಲ ವೆಯ್ಟ್ಲೆಸ್ ಪ್ರೀಮಿಯಂ ಕಾಟನ್ ಅಲ್ಲಿ ತಗೊಂಡಿರೋಂಥ ಬಟ್ಟೆಗಳೇ.
ವಿನಯ್ ಏನಾಗಿದೆ ಗೊತ್ತಾ, ಬಟ್ಟೆ ಅಂಗಡಿಲಿ ಮಾತಾಡಿ ಮಾತಾಡಿ ಪ್ರೀಮಿಯಂ ಕ್ವಾಲಿಟಿ, ಪ್ರೀಮಿಯಂ, ನಮ್ಮ ಬಟ್ಟೆನ ಪ್ರೀಮಿಯಂ ಅಂತ ಕ್ವಾಲಿಟಿ ಚೆನ್ನಾಗಿದೆ ಎಲ್ಲ.
ಅಲ್ಲ, ಕ್ವಾಲಿಟಿ ಹಂಗಿರುತ್ತೆ. ಸೊ
ಮ್ಯಾಕ್ಸು ಇದು ನಿಂದಲ್ವಾ
ಸೊ ನಮ್ಗೆ ದೊಡ್ಡ ಟಾಸ್ಕ್ ಅಂದ್ರೆ ಈ ಬಟ್ಟೆ ಪ್ಯಾಕ್ ಮಾಡೋದು.
ಜಾಕೆಟ್, ಬಟ್ಟೆ ಪ್ಯಾಕ್ ಮಾಡೋದು. ನಿಂದು ಆ ಕಡೆ ಹಾಕು ವಿನಯ್.
ಸೊ ನಾವು ಹೋಗೋದು ಎರಡು ದಿವಸ ಆದ್ರೂ ಸಿಕ್ಕಾಪಟ್ಟೆ ರಿಸ್ಕ್ ಅಂದ್ರೆ ನಮಗೆ ಅದೇ.
ಅಲ್ಲಿ ಮತ್ತೆ ರಾಜಸ್ಥಾನಿದು ಫೋಕ್ದಂತ ಏನು ಹೇಳಿದ್ರು, ಹಂಗಾಗಿ ನಾನು ಇದೊಂದು ತೊಗೊಂಡಿದ್ದೀನಿ. ಪ್ಯೂರ್ ಕಾಟನ್ದು ಚೆನ್ನಾಗಿ ಅನಿಸ್ತು ಇದು ನೋಡಿದ ತಕ್ಷಣ. ತುಂಬ ತೆಳು ಇದೆ ಬಟ್ಟೆ, ಅಷ್ಟು ಸೆಕೆ ಆಗಲ್ಲ, ಹಂಗಾಗಿ ಇದೊಂದು ತೊಗೊಂಡಿದ್ದೀನಿ. ಇಷ್ಟ ಆಯ್ತು ಇದು ನೋಡಿದ ತಕ್ಷಣ. ಸೊ ನೆಕ್ಸ್ಟ್ ಇದು ಬಂದು ನಮ್ಮ ಡ್ರ ನಮ್ಮ ಅಂಗಡಿದೆ ಇದು. ಆ್ಯಕ್ಚುಲಿ ತುಂಬಾ ಚೆನ್ನಾಗಿ ಬಂದಿತ್ತು ಒಂದ್ಸಲ. ಸೊ ಅವಾಗ
ಎಲ್ಲರೂ ಏನಪ್ಪ ಇಷ್ಟೊಂದು ಬಟ್ಟೆಗಳು ತಗೋತೀರಾ ಅಂತ ಅನ್ಕೋಬೋದು. ಸೊ ನೈಂಟಿ ಪರ್ಸೆಂಟಲ್ಲಿ ಸೆವೆಂಟಿ ಪರ್ಸೆಂಟು ಸೊ ನಮ್ಮ ಅಂಗಡಿ ಇದೆ.
ಹೌದು ಹೌದು
ನಮಗೆ ನನ್ನ ಫ್ರೆಂಡ್ ಸರ್ಕಲಲ್ಲಿ ಆಗಿರ್ಬೋದು, ಮತ್ತೊಂದು ಶಾಪಲ್ಲಿ ಆಗಿರ್ಬೋದು, ಎಲ್ಲ ನನಗೆ ಪಾರ್ಸಲ್ ಮಾಡಿರೋ ಅಂಥದ್ದು. ಸೊ ಕೆಲವೊಂದು ಔಟ್ಸೈಡಲ್ಲಿ ಮ್ಯಾಕ್ಸಲ್ಲಿ ನನ್ನ ಮಗಂಗೆಲ್ಲ ಯಾವುದು ನಮ್ಮ ಹತ್ರ ಇಲ್ಲ. ಸೊ ನನಗೆ ಸುಷ್ಮಿತಂಗಾದರೆ ಎಲ್ಲ ನಮ್ಮದೇ ನಮ್ಮ ಅಂಗಡಿಗಳಲ್ಲೇ ಆಗ್ಬಿಡುತ್ತೆ.
ಅಂದರೆ ನಮ್ಮ ಹತ್ರ ವೆಸ್ಟರ್ನ್ ಡ್ರೆಸ್ಸಸ್ ಇಲ್ಲ ಆ್ಯಕ್ಚುಲಿ. ನಮ್ಮ ಶಾಪಲ್ಲಿ ವೆಸ್ಟರ್ನ್ ಡ್ರೆಸ್ಸಸ್ ಇಲ್ದಿರೋ
ಹಾಂ, ಸೊ ವೆಸ್ಟರ್ನ್ ಡ್ರೆಸ್ಸು ಮತ್ತು ದಿಲೀಪ್ ಗಾಗ ಅಂತದ್ದು ಮಾತ್ರ ಮ್ಯಾಕ್ಸು ಝೋನಲ್ಲಿ ತೊಗೋತೀವಿ.
ಇಟ್ಟಿರ್ ಮಗನ ಒಂದು ಐದು ನಿಮಿಷ ಇರು ಮಗನೇ, ಕುತ್ಕೋ ನಿಮಿಷ ದಿಲ್ಲಿ. ಇದೊಂದು ನೈಟ್ ಪ್ಯಾಂಟು ಎಲ್ಲ ವಿನಯ್ ನೈಟ್ ಪ್ಯಾಂಟು ಆ ಥರನೇ ತೊಗೊಂಡಿದ್ದೀನಿ ಸಲ.
ಅಮ್ಮ,
ದಿಲೀಪ್ಗೆ ಈ ಜೀನ್ಸ್, ಇದು ಬೂಟ್ ಕಟ್ ಜೀನ್ಸ್ ಥರ ತೊಗೊಂಡಿರೋದು, ಚೆನ್ನಾಗಿದೆ.
ಅಮ್ಮ, ಅಮ್ಮ, ಬಿಸಾಕ್ಬಿಡ್ಲಾ?
ಕೊಡು ಮಗನೇ ವೋಚರ್ಗಳು ಒಳ್ಳೊಳ್ಳೆದು. ಆಯ್ತು ದಿಲ್ಲಿ, ದಿಲ್ಲಿ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ ಕಣೋ, ಸೈಡ್ಗೆ ಹೋಗೋ, ಬಿಸಾಕ್ಬಿಡು. ಅವನು ಯಪ್ಪ ಹೆಂಗೆ ಮಾಡ್ತಾನೆ ಕಣೋ. ತಗೋ ಇದು ನಿಮ್ಮದೊಂದು. ಇದಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ಶರ್ಟು ಹ್ಞೂ ದಿಲೀಪ್ಗೆ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಇದು,
ಸೊ ದಿಲೀಪ್ಗೆಲ್ಲ ನೈಂಟಿ ನೈನ್ ಪರ್ಸೆಂಟ್ ನಾನೇ ಸೆಲೆಕ್ಟ್ ಮಾಡೋದು. ಅವ್ರ ಅಮ್ಮ ಯಾವುದು ಸೆಲೆಕ್ಟ್ ಮಾಡಲ್ಲ, ಮಾಡಿದ್ರೆ ಏನೋ ತಗೋ ಅದು ತಗೋ ಇದು ತಗೋ ಅಂತ ಅಷ್ಟೇ.
ಚೆನ್ನಾಗಿದೆ. ನಂಗೆ ಇಷ್ಟ ಕಲರ್ ಕಾಂಬಿನೇಷನ್ಸ್
ಸೊ ನೋಡ್ಬೋದು, ಇದೊಂದು ಪ್ಯೂರ್ ಲೆನಿನಲ್ಲಿ ತರಿಸಿರೋ ಅಂಥದ್ದು ಇದು.
ತುಂಬ ಚೆನ್ನಾಗಿದೆ,
ಸೊ ತುಂಬ ಯುನಿಕ್ ಪ್ರಿಂಟಲ್ಲಿ ಇರುತ್ತೆ, ಲೈಟ್ ಪ್ರಿಂಟಲ್ಲಿ ಇರುತ್ತೆ. ಸೊ ಇದೆಲ್ಲ ಅಫಿಷಿಯಲ್ ಮ್ಯಾರೇಜ್ ವೇರ್ಗಾಗಿರ್ಬೋದು, ಎಲ್ಲದಕ್ಕೂ ಚೆನ್ನಾಗಿ ಕಾಣುತ್ತೆ.
ಸಖತ್ತಾಗಿದೆ.
ಸೊ ನಾನು ದಿಲೀಪ್ಗೆ ಇಲ್ಲಿ ತಗೊಳ್ಳೋಣ ಅಂತ ತಗೊಂಡಿದ್ದೆ ಇದು.
ಒಂದು ಎಕ್ಸ್ಟ್ರಾ ಹಾಕೊಂಡಿರ್ತೀವಿ ನೋಡೋಣ ಅಂತಾನೆ. ಮತ್ತೆ ಅಲ್ಲಿ ಸ್ವಲ್ಪ ಸೈಡ್ಗೆ ಹೋಗಿ ದಿಲೀಪ.
ಆಯ್ತು.
ಮತ್ತೆ ಇದು ಸ್ವಿಮ್ಮಿಂಗ್ಗೆ ಮ್ಯಾಂಡೇಟರಿಯಾಗಿ ತರಲೇಬೇಕು ಕಂಪಲ್ಸರಿ ಅಂದಿದ್ದಾರೆ. ಸೊ ಹಾಗಾಗಿ ನೈಲಾನ್ದು ತಗೊಂಡಿದ್ದೀನಿ ನಾನು.
ಸೊ ಇದು ಬಂದು ದಿಲೀಪ್ದು ಸ್ವಿಮ್ಮಿಂಗ್ ಡ್ರೆಸ್ ಇದು.
ಎಲ್ಲೋದ್ರೂ ಅದೇ ಅವನಿಗೆ, ಯಾವಾಗಲೂ ಅದೇ ತಗೊಳ್ಳೋದು.
ಸೊ ಎಲ್ಲೋದ್ರೂ ಆಗುತ್ತೆ, ಯಾಕೆಂದ್ರೆ ಇದು ಅಷ್ಟು ಸ್ಟ್ರೆಚಬಲ್ ಆಗುತ್ತೆ ಮೆಟೀರಿಯಲ್. ಅದಕ್ಕೆ ಅವನಿಗೆ ಇನ್ನೂ ಎರಡು ವರ್ಷ ಆಗುತ್ತೆ ಅಂದ್ಬಿಟ್ಟು ಇದನ್ನೇ ತಗೊಂಡಿದ್ದೀವಿ.
ತ್ರೀ ಫೋರ್ ಹೌದು. ವಿನಯ್ ಹಾಕ್ಕೊಡು ದಿಲೀಪ್, ಸುಮ್ಮನೆ ದಿಲೀಪ್ ಸೈಡ್ಗೆ ಹೋಗಿ ದಿಲೀಪ್. ಸೊ ಇದೊಂದು ಜೀನ್ಸ್ ತೊಗೊಂಡೆ. ಇದೆಲ್ಲ ಝಾರಾದಲ್ಲಿ ಕೆಲವೊಂದು ಪರ್ಚೇಸ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿತ್ತು. ಸೊ ಹಂಗಾಗಿ ಇದೊಂದು ತೊಗೊಂಡಿದ್ದೀನಿ. ಇರ್ದಿಲ್ಲಿ ಕುತ್ಕೋಗ್ದಿಲ್ಲಿ ಒಂದು ನಿಮಿಷ, ಬೇಡ ಮಗನೇ ನಾನು ಮಾಡ್ಕೋತೀನಿ ಹೋಗವ.
ಎಲ್ಲಾನು ಕೊಡ್ತೀನಿ.
ಸೊ ಈ ಶರ್ಟು ತುಂಬ ಚೆನ್ನಾಗಿ ವಿನಯ್ ಸೆಲೆಕ್ಟ್ ಮಾಡಿದ್ದಲ್ವಾ,
ಹಾಂ, ಮ್ಯಾಚಿಂಗ್ ಏನು ಈಗ ಸುಷ್ಮಿತಾ ತಗೊಂಡಿದ್ದು ಟಿ ಶರ್ಟ್, ಅದಕ್ಕೆ ಮ್ಯಾಚಿಂಗ್ ಓವರ್
ಮ್ಯಾಚಿಂಗ್ ಆಗುತ್ತಾರ.
ಸೊ ದಿಲೀಪಿಗೆ ನಿದ್ದೆ ಬಂದಿದೆ, ಬಟ್ ಅದ್ರಲ್ಲಿ ಮಲ್ಕೊಳ್ತಿಲ್ಲ. ವಿನಯ್ ಮಲ್ಕೊಳಕ್ಕೆ ಹೋದರು. ಸೊ ಹಾಗಾಗಿ ನಾನೇ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದೊಂದು ನನ್ನ ಟೀ ಶರ್ಟ್ ಮ್ಯಾಚ್ ಆಗುತ್ತೆ ಅಂತೇಳಿ ವಿನಯ್ ಇದೊಂದು ತೊಗೊಂಡ್ರು. ಚೆನ್ನಾಗಿತ್ತು ಎಲ್ಲ ಮೆಟೀರಿಯಲ್ ಮಾತ್ರ. ಈ ಸಲ ಅಂತೂ ತುಂಬಾ ಚೆನ್ನಾಗಿ ಥರ ಬಂದಿದೆ, ಸಾಫ್ಟಾಗಿದೆ ಮೆಟೀರಿಯಲ್ ವೈಸ್ ಎಲ್ಲ. ಇನ್ನೂ ಅದು ಏನೇನು ತೊಗೊಂಡವನು, ಇದು ಶರ್ಟ್ ಏನೋ ತೊಗೊಂಡಿದ್ದಾನೆ, ಟ್ರಯಲ್ ಮಾಡಿ ಇವಾಗ ತೊಗೊಂಡಿದ್ದು ಅನ್ಸುತ್ತೆ. ಇದು ಚೆನ್ನಾಗಿದೆ ಅಲ್ವಾ? ನಾನು ಇವಾಗ ನೋಡ್ತಾ ಇರೋದು.
ಚೆನ್ನಾಗೈತೆ, ಚೆನ್ನಾಗಿದೆ.
ಶರ್ಟು ತುಂಬಾ ಚೆನ್ನಾಗಿ ಬಂದಿದೆ. ಅದು ಯಾವಾಗ ಹಾಕೋತಾನೆ ಈ ಶರ್ಟ್ನ? ಹಾಕ್ಲಾ ಬೇಡ ಏನೋ ಗೊತ್ತಾಗ್ತಿಲ್ಲ. ಹೋಗಿ ಮಲ್ಕೊಟ್ಟು ಒಂದು ಸೈಡ್ಗೆ ಇಟ್ಟಿರಲ್ಲ, ಇದು ಮೋಸ್ಟ್ಲಿ ಹಾಕೊಳ್ಳಲ್ಲ
ಹಾಕ್ಬಿಡು, ಅದೇನು ಇಕ್ಕೊಂಬಿಡು.
ಇಟ್ಕೊಂಡ್ಲಾ
ಆಮೇಲೆ ನಾಳೆ ಕೇಳಿದ್ರೆ ಏನು ಮಾಡ್ತೀಯಾ?
ನೋಡೋಣ, ಇಟ್ಕೊಂಡು ಹಾಕೊಳ್ಳೋದು
ಅದೇನು ಕಾರಲ್ಲಿ ತಾನೇ ಇರುತ್ತೆ. ಬಟ್ಟೆಗಳು ಅವನಿಗೇನು ಇಷ್ಟನೋ ಅದೇ ಹಾಕೋದು ಅವನು.
ನಾನು. ಅದಕ್ಕೆ ಹೇಳೋದು ಪ್ಯಾಕಿಂಗಲ್ಲಿ ಯಾಕೆ ಇರಬೇಕು ಅನ್ನೋ ಅಂದರೆ, ಈಗ ಈ ಶರ್ಟ್ಗಳು ಬಿಸಿಲು ಬೀಚ್ ಅಂದರೆ ಓಡ್ ಬರ್ತಾನೆ, ಅದಕ್ಕೆ ಈ ಶರ್ಟ್ಗಳು ಅದೇನು ತೊಗೊಂಡವನು ಇನ್ನೇನು ತೊಗೊಂಡವ್ರೋ.
ಹ್ಞೂ, ಇಷ್ಟೊತ್ತಕ ಇದ್ದ, ನಿದ್ದೆ ಬತ್ತಾದೆ ಅಂತ ಹೊರ್ಟೋದ. ಹ್ಞೂ,
ನೆಕ್ಸ್ಟು ನಾನೊಂದು ಇದೊಂದು ಕಾಟನ್ ಡ್ರೆಸ್ ತೊಗೊಂಡೆ ಇರಲಿ ಅಂತೇಳಿ. ದಿಲೀಪ್ಗೆ ಶೂಸ್ ತೊಗೊಬಂದ್ವಿ, ಚೆನ್ನಾಗಿದೆ. ಒಂದು ಎರಡು ಜೊತೆ ಮಗ ಅದು ಎತ್ಕೊಂಬರೋಕೆ ಹೋಗಿ ನಿನ್ನ ಚಪ್ಪಲಿನ ಹೋಗು. ಹ್ಞೂ ಸಕ್ಕತ್ತಾಗಿದೆ ದಿಲೀಪ್ಗೆ. ನಂಗೆ ಸ್ವಲ್ಪ ವೈಟ್ ಇಷ್ಟ ಆಗುತ್ತೆ ಈ ನಡುವೆ. ನಂಗೆ ವೈಟ್ ಇಲ್ಲ, ನಮ್ಮ ಅತ್ತೆಗೆ ವೈಟ್ ಇಷ್ಟ. ಅವ್ರು ವೈಟ್ ವೈಟ್ ನೋಡಿ ನಾನು ಸ್ವಲ್ಪ ವೈಟ್. ಮಗನೇ ಅದಲ್ಲ ಅದಲ್ಲ, ಸ್ಲಿಪ್ಪರ್ ತೊಗೊಂಬ ನಿಂದು. ಹ್ಞೂ ಸೊ ಇದನ್ನು ಸಪ್ರೇಟಾಗಿ ಇಟ್ಕೊಳ್ಳೋ, ಇದಕ್ಕೆ ಇಟ್ಬಿಡ್ಲೇನಮ್ಮ?
ಇಟ್ಕೋ, ಹೊಸದಲ್ವಾ.
ಹ್ಞೂ ಇದೊಂದು ತೊಗೊಂಡೆ, ಚೆನ್ನಾಗಿತ್ತು ಕ್ಲಿಪ್ಸು. ಬ್ಲ್ಯಾಕ್ ಕಲರ್ ಸ್ವಲ್ಪ ಇಷ್ಟ ಆಗುತ್ತೆ ನಂಗೆ ಈ ನಡುವೆ. ಸೊ ಹಾಗಾಗಿ ಇದು ಇಷ್ಟ ಆಯಿತು ಅಂತ ತೊಗೊಂಡೆ, ಚೆನ್ನಾಗಿದೆ ಬ್ಲ್ಯಾಕ್ ಕಲರು. ಸೊ ಇದೆಲ್ಲ ನಾನು ವೆರೈಟಿ ಬ್ಯಾಗ್ ಇಟ್ಕೊಬೇಕೀಗ.
ಎಲ್ಲ ಹಾಕ್ಕೊಂಡು ಚಂದ ಚಂದ ವೀಡಿಯೋ ಮಾಡ್ತಾಳೆ.
ಹೌದು, ನಮ್ಮ ಅತ್ತೆ ಕೇಳಿ, ನಮ್ಮ ಅತ್ತೆನ ಯಾರೋ ಬಂದು ಕೇಳಿದ್ರಂತೆ ಈ ಸಲ, ಯಾಕೆ ನೀವು ವ್ಲಾಗಲ್ಲಿ ಬರಲ್ಲ ಅಂತ.
ಎಲ್ಲ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಂ.
ಹ್ಞೂ ಮಗನೇ ಕೊಡು. ನಮ್ಮ ಅತ್ತೆನ ಹಾಂ ಎಸಿ ಬೇಡ ಎಸಿ ಬೇಡ ಬಾಪ
ಎಸಿಲ್ಲ ಎಸಿಲ್ಲ.
ಆಮೇಲೆ ಇನ್ನೊಂದು ಯಾ ಪಾಪ ಬಂದು ಗುರ್ತು ಹಿಡ್ಕೊಂಡು ಇವರು ವ್ಲಾಗಲ್ಲಿ ಮಾಡ್ತಾರೆ ಅಂತ ಮಾತಾಡಿಸ್ತಾರಲ್ಲ, ನಮ್ಗೆ ಅದು ಖುಷಿ.
ಹೇಳ್ತಾರೆ. ಹೌದು,
ನಾನು ಎಲ್ಲೋದ್ರೂ ಮಾತಾಡಿಸ್ತಿರ್ತಾರೆ.
ಖುಷಿ ಕೇಳ್ತಾ ಇರ್ತಾರೆ ಏನಕ್ಕೆ ವ್ಲಾಗ್ ಮಾಡೋಕ್ಕಾಗ್ತಿಲ್ಲ ಅಂದರೆ, ಅವ್ರ ಮನೇಲಿದ್ದರೆ ನಾನು ಹೊರಗಡೆ ಇರ್ತೀನಿ, ನಾನು ಹೊರಗಡೆ ಇದ್ದರೆ ನಮ್ಮ ಅತ್ತೆ ಮನೇಲಿ ಇರ್ತಾರೆ, ಹಂಗಾಗಿ ಮಾಡೋಕ್ಕಾಗ್ತಿಲ್ಲ ಅಷ್ಟೇ.
ಹ್ಞೂ.
ಯಾಕಂದರೆ ಕೇಳ್ತಾ ಇರ್ತೀರಿ, ನಾನು ಕೇಳ್ತಾ ಇರ್ತೀರ ಯಾಕೆ ನಿಮ್ಮ ಅತ್ತೆ ಜೊತೆ ವ್ಲಾಗ್ ಮಾಡಲ್ಲ ಅಂತ. ಇಷ್ಟೇ ರೀಸನ್ನು. ಇಬ್ಬರು ಕೂಡ ಬ್ಯುಸಿ ಇರ್ತೀವಿ.
ಆಮೇಲೆ ಕೆಲವ್ರು ಅಂದರು ನೀವು ಅವ್ರ ಜೊತೆ ಇಲ್ವಾ ಅಂತ ಕೇಳಿದ್ರು.
ಹೌದು
ಆದರೆ ನಾವೆಲ್ಲ ಜೊತೆಲೇ ಇರೋದು, ಎಲ್ಲೂ ಜೊತೆ ಬಿಟ್ಟು ಹೋಗಿಲ್ಲ.
ಹೌದು ಹೌದು,
ಆದರೆ ಜ ಮನೇಲಿ ಇರೋಕೆ ಆಗ್ತಾಯಿಲ್ಲ. ನಮ್ಮದು ಎಲ್ಲ ಬ್ರ್ಯಾಂಚ್ಗಳಲ್ಲಿ ನೋಡ್ಕೊಳ್ಳೋ ಇದಿರೋದ್ರಿಂದ, ಬಟ್ಟೆ ಶಾಪ್ ಇರೋದ್ರಿಂದ ನೋಡ್ಕೋಬೇಕು.
ಬ್ಯುಸಿ ಆಗೋಗಿದ್ದೀರ.
ಒಬ್ಬೊಬ್ರು ಒಂದೊಂದು ಕಡೆ ಹೋಗ್ತಾ ಇರ್ತೀವಿ.
ಅವ ನೀವು ತಂದಿರೋದು ಎಲ್ಲೈತಮ್ಮ ಅದು ಬಟ್ಟೆ?
ಏನು ನಾನು ತಂದಿರೋದು ಎಲ್ಲ ಇಟ್ನಲ್ಲಪ್ಪ.
ನೀವು ತಂದಿರೋ ಬಟ್ಟೆ ದಿಲೀಪ್ ಸುಮ್ಮನಿರಮ್ಮ, ಒಂಚೂರು ಎತ್ಕೊಂಬತ್ತೆ, ಒಳಗಡೆ ಐತೇನಮ್ಮ?
ಇಲ್ಲ, ಇಲ್ಲೇ ಇಟ್ಟಿದ್ನಲ್ಲ.
ಆಯಿತು ಬಿಡ್ರಿ, ಇರೋದು ಹಾಕೊಳ್ಳೋಣ. ಸೊ ಇದೊಂದು ಬಾಡಿಕಾನ್ ತೊಗೊಂಡಿದ್ದೀನಿ. ಇದು ವಿನಯ್ ಬರ್ತಡೇಲಿ ಒಂದೇ ಸಲ ಹಾಕಿದ್ದಿದ್ದು ನಾನು.
ಮತ್ತು ಅದಾದ್ಮೇಲೆ ಯೂಸೇ ಮಾಡಿರಲಿಲ್ಲ. ಸೊ ಇದು ನಮ್ಮ ಶಾಪ್ ಡ್ರೆಸ್ ಇದೆಲ್ಲ ಬಾಡಿ ಕಾನು ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲ ಟ್ರೆಂಡ್ ಆಗಿತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಅವಾಗ ತರಿಸಿದ್ದು ನಮ್ಮ ಶಾಪ್ಗೆ ಇದೆಲ್ಲ.
ಸುಮಾರು ಹೋಯ್ತಿದ್ದು ಟ್ರೆಂಡ್ಗೆ.
ತುಂಬ ಪೀಸಸ್ ಸೇಲ್ಸ್ ಆಯಿತು. ಜಸ್ಟ್ ತೌಸಂಡ್ ಫೈವ್ ಹಂಡ್ರೆಡಿಗೆ ಅವಾಗೆಲ್ಲ ಕೊಟ್ಟಿದ್ವಿ ಇದನ್ನು. ಬಟ್ ಚೆನ್ನಾಗಿತ್ತು. ಸೊ ಅದನ್ನು ಎತ್ಕೊಂಡಿದ್ದೀನಿ, ಇರಲಿ ಆ ಥರ ಫೋಟೋಶೂಟಿಗೆ ಚೆನ್ನಾಗಿರುತ್ತೆ ಅಂತೇಳಿ. ಬ್ಲ್ಯಾಕ್ ಮತ್ತು ವೈಟು ಚೆನ್ನಾಗಿದೆ. ಸೊ ಇದೊಂದು ಕ್ಯಾರಿ ಮಾಡಿದ್ದೀನಿ. ಬಾಡಿ ಕಾನು ಇದೊಂದು ಎರಡು ಇದೆ. ಸೊ ಅದು ಮೇಲಿದೆ, ಅದನ್ನು ತಂದು ಆಮೇಲೆ ಹಾಕಿ ಪ್ಯಾಕ್ ಮಾಡ್ಕೊಳ್ತೀನಿ. ಸೊ ಇದು ನಮ್ಮ ಬ್ಯಾಗ್ ಪ್ಯಾಕಿಂಗ್ ವ್ಲಾಗ್ ಆಗಿರುತ್ತೆ. ಸೊ ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೊರಡೋದು.
ಬೆಳಗ್ಗೆ ಎಷ್ಟೊತ್ತು ಹೊರಡೋದು? <laughs> ಬೆಳಗ್ಗೆ ಅಷ್ಟೊತ್ತಿಗೆ ಹೊರಡ್ತಾರೆ.
ಇನ್ನು ಚಾರ್ಜಿಂಗ್ ಎತ್ಕೋಬೇಕು, ಫೇಸ್ ವಾಶ್ ಎತ್ಕೋಬೇಕು, ಇವನ್ ಬ್ರಷ್ಷು, ಅವನ ಬ್ರಷ್ಷು, ಆಮೇಲೆ ಇನ್ನೇನಮ್ಮ, ಅಷ್ಟೇ.
ಎಲ್ಲ ಇಟ್ಕೊಂಬಿಡು ಒಂದೇ ಸರಿ.
ಒಂದಿನ ಒನ್ ನೈಟ್ ಸ್ಟೇ ಅಷ್ಟೇ.
Happy journey.
but Thank you. ನಾವು
ಎಲ್ಲ ಚೆನ್ನಾಗಿ ಹೋಗಿ ಬನ್ನಿ.
Happy journey ಅಂತ.
ಯಾವಾಗೂ ನಾವು ಜೊತೇಲಿ ಹೋಗಿವೋ, ಈ ಸರಿ ಅವ್ರು ಹೋಗ್ತಾರೆ, ನಾನು ಸ್ವಲ್ಪ ಇಲ್ಲಿರ್ತೀನಿ.
ಹೌದು, ಅಂಗಡಿ ಅಂಗಡಿ ಕೆಲಸ ಅಂದರೆ ಇವಾಗೆಲ್ಲೂ ನಾವು ಮೂರು ಜನ ಹೋಗೋಕ್ಕಾಗಲ್ಲ.
ಇಲ್ಲೆಲ್ಲ ನೋಡ್ಕೊಬೇಕು. ಹೋಗೋಕ್ಕಾಗಲ್ಲ ಆಗಲ್ಲ.
ಹ್ಞೂ ಅವ್ರು ಒಂದು ಕಡೆ ಹೋದ್ರೆ ನಾವೊಂದು ಕಡೆ ಹೋಗ್ತೀವಿ. ಅವರು
ನಾನು ಸಪ್ರೇಟ್ ಈಗ ಒಬ್ಬೊಬ್ಬಳೇ ಹೋಗೋದು ಕಲ್ತ್ಬಿಟ್ಟಿದ್ದೀನಿ.
ಹೌದು, ಆವಾಗ
ನಮ್ಮದು ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ.
ಅವ್ರದ್ದೊಂದು ಫ್ರೆಂಡ್ಸ್ ಟ್ರಿಪ್ ಇದೆ, ಅವ್ರದ್ದೊಂದು ವ್ಲಾಗ್ ಮಾಡಿ ಹಾಕೋಣ.
<laughs>
ನಮ್ಮ ಅತ್ತೆಗೆ ಸಿಕ್ಕಾಪಟ್ಟೆ ಫ್ರೆಂಡ್ಸ್ ಟ್ರಿಪ್ ಆಗ್ಬಿಟ್ಟಿದೆ, ಅವ್ರ ಜೊತೆ ಹೋಗ್ತಾ ಇರ್ತಾರೆ. ಸೊ ನಾವು ವ್ಲಾಗ್ ಗ್ಯಾಪ್ ಇರೋದ್ರಿಂದ ನಮ್ಮದು ಇನ್ನೂ ದಿನಚರಿಗಳು ಗೊತ್ತಾಗ್ತಿಲ್ಲ ನಿಮಗೆ. ಬಟ್ ಡೇ ಬೈ ಡೇ ನಾವು ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಅಂತ ಹೇಳ್ತೀನಿ. ಸೊ ನೆಕ್ಸ್ಟು ಯಾವ ಥರದ ಯಾವ ಕಡೆ ಹೋಗಿದ್ದೀವಿ, ನಮ್ಮ ರೆಸಾರ್ಟ್ ಟೂರೆಲ್ಲ ನೆಕ್ಸ್ಟ್ ಮಾಡ್ತೀನಿ. ಸೊ ಅದ್ರ ಜೊತೆ ಇದೊಂದು ಶೂಸ್ ಕವರು ಮತ್ತು ನಂದು ವನಿಟಿ ಬ್ಯಾಗ್ ಒಂದು ಕ್ಯಾರಿ ಮಾಡಿದ್ರೆ ಸೊ ಇವತ್ತು ಮುಗೀತು ನನ್ನ ಬ್ಯಾಗ್ ಪ್ಯಾಕಿಂಗ್. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸಲ್ಲೂ ಶೇರ್ ಮಾಡಿ ಯೂಸ್ ಆದರೆ ಈ ವ್ಲಾಗು. ಅಷ್ಟೇ, thank you.